ಕಜ್ಜಾಯನ ಮೇನಕಮ್ಮ ಈ ಕಸ್ತೂರ್ಬಂಡಿ ಜಾತ್ರೆಗೆ.
ಇವಾಗ ಅಲ್ಲಿ ಎತ್ತುಗಳನ್ನೆಲ್ಲ ಹೊಡ್ಕೊಬಂದು ಬಂಡಿಗೆ ಕಟ್ತಾ ಇದಾರೆ.
ಚುಂಚೂರ್ ಕಟ್ಟೆ ಒಂದ್ ಜೊತೆ ಚುಂಚೂರ್ ಕಟ್ಟೆದು, ಇನ್ನೊಂದ್ ಜೊತೆ ಗೊತ್ತಿಲ್ಲ, ಇದು ಗೊತ್ತಿಲ್ಲ.
ಹಾ, ಇನ್ನೊಂದ್ ಜೊತೆ. ನಮಸ್ಕಾರ ದೊಡ್ಡವ್ರಿಗೆ, ಎಲ್ರು ಹೇಗಿದ್ದೀರಾ? ಎಲ್ರು ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ತುಂಬಾ ದಿನಗಳ ನಂತರ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇಲ್ಲಿಂದ ವಿಡಿಯೋ ಕಂಟಿನ್ಯೂಸ್ ಇರುತ್ತೆ. ಆ ಅದಕ್ಕೂ ಮೊದಲು ಯಾರೆಲ್ಲ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಅಂದಾಗೆ ನಾನು ಇವತ್ತು ನಿಮ್ಮನ್ನ ಅದಕ್ಕಿಂತ ಮೊದಲು ಎಲ್ಲರಿಗೂ ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷದ ಶುಭಾಶಯಗಳು. ಆ ಅಂದಾಗೆ ಇವತ್ತಿನ ದಿನ ನಾನು ನಿಮ್ಮನ್ನೆಲ್ಲ ಒಂದು ವಿಶೇಷವಾದಂತಹ ಇತಿಹಾಸ ಪ್ರಸಿದ್ಧ ಜಾತ್ರೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಆ ಯಾವುದು ಏನು ಎತ್ತ ಅಂತ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ಬನ್ನಿ, ವಿಡಿಯೋನ ಇಲ್ಲಿಂದ ಶುರು ಮಾಡೋಣ.
ಕಜ್ಜಾಯನ ಮೇನಕಮ್ಮ ಈ ಕಸ್ತೂರ್ಬಂಡಿ ಜಾತ್ರೆಗೆ.
ಏನಮ್ಮ ಎಲ್ಲ ಹೋಗ್ತಾ ಇದೀಯಾ?
ಸರ್, ಇವತ್ತು ಕಸ್ತೂರ್ಬಂಡಿ ಜಾತ್ರೆ, ಹದಿನಾರು ಊರ ಹಬ್ಬ.
ಹಾ ಹ್ಮ್
ಇವತ್ತು ಸುರಳ್ಳಿಯಲ್ಲಿ ಬಂಡಿ ಬಂದಿದೆ.
ಹ್ಮ್
ಅಲ್ಲಿಗೆ ಹೋಗಿ ಪೂಜೆಗೆ ಹೋಯ್ತಾ ಇದೀವಿ.
ಕಾಯಿ ತಗೊಂಡು ಹೋಗ್ತಾನೆ ಕೈಫು.
ಹಾ, ಒಂದು ಕಾಯಿಗೊಂದು ಬ ಬಂಡಿ ಒಂದು ಕಾಯಿ ಹೊಡಿಬೇಕು.
ನಾವಿವಾಗ ತೊರವಳ್ಳಿ ಅನ್ನೋ ಗ್ರಾಮದಲ್ಲಿದ್ದೀವಿ. ಇದು ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕಿನಲ್ಲಿ ಬರುವಂಥ ಗ್ರಾಮ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಈ ಗ್ರಾಮದಲ್ಲಿ ಕಸ್ತೂರು ಬಂಡಿ ಜಾತ್ರೆಗೆ ಬಂಡಿನ ಕಟ್ಟಿ ರೆಡಿ ಮಾಡ್ತಾ ಇದ್ದಾರೆ. ಈ ಊರಿನ ಬಂಡಿಗೆ ಅತಿ ಹೆಚ್ಚು ಬಾಳೆಗೊನೆನ ಹಾಕಿ ಅಲಂಕಾರ ಮಾಡಿರ್ತಾರೆ. ಹಾಗೆ ವಿವಿಧ ರೀತಿಯ ಹೂವಿನ ಅಲಂಕಾರ ಮಾಡಿರ್ತಾರೆ. ಊರಿನ ಮಂಟೇಸ್ವಾಮಿ ದೇವಸ್ಥಾನ ಹತ್ರ ಬಂಡಿಗೆ ಪೂಜೆ ಮಾಡಿ ಇಲ್ಲಿಂದ ಹೊರಡುತ್ತೆ. ನಾವಿವಾಗ ಬಂಡಿ ಕಟ್ಟುವಂಥ ಎತ್ತುಗಳನ್ನ ಹಿಡ್ಕೊಬರೋ ಜಾಗಕ್ಕೆ ಹೋಗಿದ್ವಿ. ಊರಿನ ಗೌಡರು ಅಥವಾ ಪಟೇಲರು ಈ ಊರಿನ ಬಂಡಿಗೆ ಎತ್ತುಗಳನ್ನ ಹೊರಗಡೆಯಿಂದ ತರಿಸಿ ಅಥವಾ ತಮ್ಮಲ್ಲಿರುವ ಎತ್ತುಗಳನ್ನ ಕಟ್ಟಿ ಹಬ್ಬನ ಚಾಲೂ ಮಾಡ್ತಾರೆ.
ಇವಾಗ ಅಲ್ಲಿ ಎತ್ತುಗಳನ್ನೆಲ್ಲ ಹೊಡ್ಕೊಬಂದು ಬಂಡಿಗೆ ಕಟ್ತಾ ಇದಾರೆ. ದೂರದಲ್ಲಿ ಇದೀನಿ, ಕಾಣಿಸ್ತಾ ಇಲ್ಲ. ಝೂಮ್ ಹಾಕಿದ್ರು ಸ್ವಲ್ಪ ಹೈಟ್ ಅಲ್ಲಿ ಹಿಡ್ಕೋಬೇಕು, ಕಾಣಿಸ್ತಾ ಇಲ್ಲ. ಜನ ಎಲ್ಲ ಸೇರಿದ್ದಾರೆ. ಇನ್ನೇನ್ ಬಂಡಿ ಎತ್ತಿ ಕಟ್ಟಿದ್ದಾರೆ. ಇನ್ನೇನ್ ಸ್ವಲ್ಪ ಹೊತ್ತಲ್ಲಿ ಪೂಜೆ ಶುರು ಆಗುತ್ತೆ. ಇವರು ದ್ರಾಕ್ಷಿ ಸೇಬು ಎಲ್ಲಾನು ಹಾಕಿ ಹಾರ ರೆಡಿ ಮಾಡಿದ್ದಾರೆ. ಇಲ್ಲಿ ನೋಡ್ತಿರ್ಬೋದು, ಸಣ್ಣಕ್ಕಿರೋದು ದ್ರಾಕ್ಷಿ ಹಾರ. ದ್ರಾಕ್ಷಿ ಹಾರ ಅಂತಮ್ಮ ಬಂಡಿಗೆ. ನಮ್ ಜೊತೆ ಇವತ್ ಬಂದಿರೋದು ನಮ್ಮ ಶಂಕರ್ ಅವರು, ನಮ್ಮ ಮನೋಜ್ ಅವರು, ನಮ್ಮೂರಿನ ಜಗಣ ಅವರು ಇಲ್ಲೇ ಇದಾರೆ, ರಮಣ ಅವ್ರೆ.
ಚುಂಚೂರ್ ಕಟ್ಟೆ ಒಂದ್ ಜೊತೆ ಚುಂಚೂರ್ ಕಟ್ಟೆದು, ಇನ್ನೊಂದ್ ಜೊತೆ ಗೊತ್ತಿಲ್ಲ, ಇದು ಗೊತ್ತಿಲ್ಲ.
ಹಾ, ಇನ್ನೊಂದ್ ಜೊತೆ
ಇನ್ನೊಂದು ಇರೋದು ಚುಂಚೂರ್ ಕಟ್ಟೆದು.
ಎರಡು ಜೊತೆ ತಂದಿರೋದಾ ಎತ್ತುಗಳನ್ನ?
ಹಾ, ಇದು ಅಲ್ಲಿ ಮಾಯಪ್ಪನ ದೇವಸ್ಥಾನದಲ್ಲಿ ತೇರ್ತಾ ಹೊರಕ್ಕೆ, ಇನ್ನೊಂದು ದೊಡ್ಡಂತ ದೇವಸ್ಥಾನಕ್ಕೆ ಹೋಗಕ್ಕೆ.
ಇವತ್ತೊಂದು ಎರಡು ಸಬ್ ಸಪ್ರೇಟು.
ಹಾ.
ನಮ್ಮ ವಿನು ಕಾಯಿ ತಗವ ಅಂದ್ರೆ ಇದು ತಗೊಬಂದವನೆ ಗುಂಜಿರ ಕಾಯಿನ. ಇದನ್ನ ಗುಂಜೆಲ್ಲ ಕ್ಲೀನ್ ಮಾಡಿ ಬಂಡಿಗೆ ಕಾಯಿ ಹೊಡಿಬೇಕು.
ಇದನ್ನು ಅನ್ಸ್ಕೋಬೇಕು
ಜೊತೆಗೆ ನಮ್ಮ ಅಣ್ಣ ಸಿಕ್ಕವ್ರೆ, ಗುಂಡ್ಲುಪೇಟೆಯಿಂದ ಬಂದು ಕಸ್ತೂರ್ ಬಂಡಿ ನೋಡೋಣ ಅಂತ ಅವ್ರನ್ನು ಮಾತಾಡ್ಸೋದು.
ಊರಿಗೆ ಬಂದು ಇದನ್ನು ಅನ್ಸ್ಕೋಬೇಕು ಅರ್ಜುನ್ ಈಗ.
ಇವಾಗ ನಮ್ಮ ಜೊತೆನೇ ಇದ್ದಾರೆ ನಮ್ಮ ಅಣ್ಣ. ಗುರು ಈಗ ಕಾಯಿ ಹೊಡಿಯಕ್ ಹೋಗ್ತಾ ಇದೀವಿ. ಕಾಯಿ ನೋಡಿ ಕೈಯೆಲ್ಲ ಐತೆ. ಈಗ ಒಂದು ಎರಡು ಮೂರ್ ಕಾಯಿ ಐತೆ. ನಮ್ ವಿನು ಕಾಯಿ ಕಾಯಿ ಹೊಡಿ ಅಂದ್ರೆ ತೋರ್ಸೆ, ಕಣ್ ಕಾಣಿಸ್ಬಿಟ್ಟವನೆ. ಇಲ್ಲಿ ಎರಡು ಕಣ್ ಕಾಣಿಸ್ತಾವನೆ ಕಾಯಿಗೆ. ಈಗ ಎಲ್ರೂ ಕಾಯಿ ಹೊಡಿಯಕ್ ಶುರು ಮಾಡವ್ರೆ. ನಾವು ಈಗ ಹೋಗಿ ನಮ್ದು ಕಾಯಿ ತರ್ಸಿದ್ವಿ.
ಒಂದ್ ಕೇಳ್ ಕೊಡು.
ಕೈಫ್ದೊಂದು ಆಲ್ರೆಡಿ ತಂದಿದ್ದ. ಈಗ ಹೋಗಿ ಕಾಯಿ ಹೊಡಿಬೇಕು. ನಮ್ಮ ಶಿವ್ ಮತ್ತೆ ಬಂದು ಜಾಯಿನ್ ಆದ. ಡಿಸ್ಟರ್ಬೆನ್ಸ್ ಜಾಸ್ತಿ ಐತೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಬಿಡಿ ಅಷ್ಟೇ.
ಸ್ವಲ್ಪ ಕ್ರೌಡ್ ಇದೆ, ಮುಗಿಲಿ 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 ಮುಗಿಲಿ.
ಕೈಫ್ ಹೆಂಗಿತ್ತು?
ಚೆನ್ನಾಗಿದೆ ಸರ್, ಸೂಪರ್.
ಟೈಮ್ ಜಾಸ್ತಿ ಆಗೋಯ್ತು ಅನ್ಸುತ್ತೆ ಈ ಸತಿ.
ಏನಿಲ್ಲ, ಮಾಮೂಲಿ ಟೈಮ್.
ಒಂದ್ ಗಂಟೆ. ಬುದ್ಧವ್ರು ಬಂದ್ರು ಮಂಗಳಾರತಿ ಕೊಡ್ತವ್ರೆ ನೋಡಿ ಇಲ್ಲಿ. ಮಂಗಳಾರತಿ ತಗೋಬಿಡಿ ಎಲ್ಲ. ಹಣ್ಣು ಕಾಯಿ ಏನೇನ್ ಸಿಗುತ್ತೆ ಎಲ್ಲಾನು ದೇವ್ರಿಗೆ ಎಸಿತಾ ಇದಾರೆ.
ಕಾಣ್ತಾ ಇದಲ್ಲ, ಕಾಯಿ ಹೊಡೆಯಕ್ ಹೋಯ್ತಾ ಈಗ ತೋರ್ಸಪ್ಪ ನೀನು.
ಹಾ
ಎರಡು ನಿಮಿಷ ಅಲ್ಲಲ್ಲಿ. ಮರ ಇದನ್ನೊಂದು ತೋರಿಸ್ಬಿಡಮ್ಮ, ನೋಡ್ದೇ ಇಲ್ಲ ಅದು.
ಒಡೆಯಮ್ಮ ಇಲ್ಲ, ಇವನು ಒಬ್ನೇ ತಿಂತಾನೆ ಐಸ್ ಕ್ರೀಮ್ನ. ಇಲ್ಲಿ ಇಲ್ಲೊಂದ್ ಪಾಪು ಐತೆ, ಇಲ್ಲೊಂದ್ ಪಾಪು ಐತೆ, ಎರಡು ಪಾಪುಗೂ ಕೊಟ್ಟಿಲ್ಲ. ಇಲ್ಲಿ ಮೂಲೆಯಲ್ಲಿ ಕೂತ್ಕೊಂಡು ಐಸ್ ಕ್ರೀಮ್ ತಿಂತಾವನೆ. ಜಾತ್ರೆಗೆ ಬಂದು ಮನೆಯಲ್ಲಿ ಹಬ್ಬ ಮಾಡ್ತಾ ಐಸ್ ಕ್ರೀಮ್ ತಿಂತಾವನೆ ಕಜ್ಜಾಯ ಬಿಡ್ಬಿಟ್ಟು. ಹಾಯ್ ಪ್ರತೀಕ್, ಹಾಯ್ ಮಾಡು, ಹಾಯ್.
ತಗೋ ತಗೋ ಅನ್ಬೇಕು.
ಅಂದಾಗೆ ನಾವು ಇಲ್ಲಿ ಬಂದಿರೋದು ನಮ್ಮ ಬೈಕ್ನ ಪಾರ್ಕ್ ಮಾಡೋಣ ಅಂತ. ಇವಾಗ ಬೈಕ್ ಪಾರ್ಕ್ ಮಾಡಾಯ್ತು. ಆ ಜಾತ್ರೆ ನೋಡಕ್ಕೆ ನಿಮ್ಮನ್ನ ಕರ್ಕೊ ಹೋಗ್ತಿದ್ದೀನಿ. ಅಂದಾಗೆ ಯಾವ ಜಾತ್ರೆ ಏನಪ್ಪಾ ಅಂತ ಕೇಳಿದ್ರೆ, ನಾನಿವತ್ತು ನಿಮ್ಮನ್ನೆಲ್ಲ ಕರ್ಕೊಂಡು Kasthurubandi jathre ನೋಡಕ್ಕೆ ಬಂದಿದ್ದೀವಿ. ಮತ್ತೆ ಇನ್ಯಾಕ್ ತಡ, ಬನ್ನಿ ಹೋಗೋಣ.
ಮೈಸೂರು ಮತ್ತು chamarajanagar ಜಿಲ್ಲೆಯ ಒಟ್ಟು ಹದಿನಾರು ಹಳ್ಳಿಗಳು ಸೇರಿ ಈ ಹಬ್ಬನ ಮಾಡುತ್ತೆ. ಜನ ಮಾತ್ರ ಸಿಕ್ಕಾಪಟ್ಟೆ ಜನ ಸೇರಿರ್ತಾರೆ. ಆ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಆ ಕಸ್ತೂರು ಬಂಡಿನ ಮಾಡ್ತಾ ಇದ್ದಾರೆ. ಆ ಸುತ್ತಮುತ್ತ ಹಳ್ಳಿಗಳಾದಂತಹ ಮರಿಯಾಲ, ತೊರವಳ್ಳಿ, ದಾಸನೂರು ಹೀಗೆ ಇನ್ನಿತರ ಹಳ್ಳಿಗಳು ಈ ಹಬ್ಬನ ಅದ್ದೂರಿಯಾಗಿ ಮಾಡ್ತವೆ. ಆ ಅಂದ್ರೆ ವರ್ಷದ ಮೊದಲನೇ ಸಂಕ್ರಾಂತಿಗಿಂತ ಮೊದಲು ಈ ಹಬ್ಬ ಪ್ರತಿ ವರ್ಷದಂತೆ ನಡೀತಾ ಇದೆ. ಈ ವರ್ಷವೂ ಕೂಡ ನಡೀತಾ ಇದೆ. ಬನ್ನಿ, ನಾವು ಜಾತ್ರೆ ಬಂದಿದ್ವಿ, ಜಾತ್ರೆ ವೈಬ್ಸ್ ಹೇಗಿರುತ್ತೆ ಎಲ್ಲ ನೋಡೋಣ. ನಾವಿವಾಗ ದೇವಸ್ಥಾನದ ಒಳಗಡೆ ಹೋಗಕ್ಕಾಗಲ್ಲ. ಕಾರಣ ಏನಂದ್ರೆ ನೋಡಿ ನನ್ನ ಹಿಂದೆ ಎಷ್ಟು ರಶ್ ಇದೆ ಅಂತ. ಅದಕ್ಕೋಸ್ಕರ ನಾವು ಹೊರಗಡೆಯಿಂದಾನೇ ದೇವ್ರಿಗೆ ಕೈ ಮುಗಿದು ಹೊರಗಡೆಯಿಂದ ಹೋಗ್ತಾ ಇದೀವಿ. ನಮ್ಮ ವಿನು ಜೊತೆಗಿದ್ದಾನೆ ಇವತ್ತು, ಅವನದೇ ಖರ್ಚು. ಏನಮ್ಮ ವಿನು? ಜಾತ್ರೆ ಹೆಂಗಿರುತ್ತೆ ಅಂತ ಇತ್ತೀಚೆಗೆ ಮಕ್ಕಳಿಗೆ ಗೊತ್ತಿರಲ್ಲ, ಇಲ್ಲಿ ನೋಡ್ಕೊಬಿಡಿ ಜಾತ್ರೆ ಅಂದ್ರೆ ಹೆಂಗಿರುತ್ತೆ. ಇವಾಗಿನ ಮಕ್ಳೆಲ್ಲ ಶಾಪಿಂಗ್ ಮಾಲು, ಫೋರಂ ಮಾಲು, ಈ ತರ ಮಾಲ್ಗಳನ್ನ ಮಾತ್ರ ವಿಸಿಟ್ ಮಾಡ್ತಾರೆ. ಈ ತರ ಜಾತ್ರೆಗಳನ್ನ ಇತ್ತೀಚಿನ ಮಕ್ಕಳುಗಳಿಗೆ ಗೊತ್ತಿರಲ್ಲ. ಇದನ್ನೆಲ್ಲ ತೋರಿಸ್ಬೇಕು, ಅದ್ಭುತವಾಗಿರುತ್ತೆ ಇಲ್ಲಿ ವೈಬ್ಸ್. ಯಾರಮ್ಮ ಕೈಫೆಲ್ಲ ಮುಂದೆ ಹೋದ್ನಲ್ಲ, ನಮ್ಮ ಕೈಫ್ ಅವ್ರು ಕಾಣೆಯಾಗಿದ್ದಾರೆ, ಹುಡುಕ್ಬೇಕು. ನೋಡಿ, ಪೂಜೆಗೆ ಹಣ್ಣು ಕಾಯಿ ಹೂವು ಎಲ್ಲ ಇಟ್ಟಿದ್ದಾರೆ. ಇವಾಗ ನೀವು ನೋಡಿದ್ದು ದೇವಸ್ಥಾನ ಸರೌಂಡಿಂಗು. ಇಲ್ಲಿ ಪೂಜೆ ಇರುತ್ತೆ ದೇವಸ್ಥಾನದಲ್ಲಿ. ಆ ಇದಾದ್ಮೇಲೆ ಮುಂದೆ ಬಂಡಿ ಓಡಿಸ್ತಾರೆ. ಬಂಡಿ ಜಾಗ ಅಂತ ಐತೆ ಬಂಡಿ ಓಡ್ಸಕ್ಕೆ, ಅಲ್ಲಿ ಕರ್ಕೊಂಡು ಹೋಗ್ತೀನಿ. ಹದ್ನಾರು ಊರಿನ ಬಂಡಿಗಳು ಕೂಡ ಬರ್ತವೆ ಇಲ್ಲಿ, ಯಾವುದೇ ಬಂಡಿ ಕೂಡ ಮಿಸ್ ಆಗಲ್ಲ. ಸೂಪರ್ ಆಗಿರುತ್ತೆ. ಬನ್ನಿ ತೋರಿಸ್ತೀನಿ ಬಂಡಿಗಳನ್ನ. ಇಲ್ಲಿ ಕೆಲವೊಂದು ಮರದ ಸಾಮಾನುಗಳು ಮಾರ್ತಾ ಇದ್ದಾರೆ. ಶಾವಿಗೆ ಒಟ್ಟೋದು, ಶಾವಿಗೆ ಒತ್ತೋದು, ಮತ್ತೆ ಹಳಿಗುಳಿ ಮನೆ. ಹಳಿಗುಳಿ ಮನೆ ಅಂತ ಇವ್ರಿಗೆ ಗೊತ್ತೇ ಇಲ್ಲ, ಹೂ ಮಾರ್ದವ್ರೆ ಇಲ್ಲಿ. ಹಳ್ಳಿಗಳಲ್ಲಿ ಜಾತ್ರೆಗಳನ್ನ ಹಬ್ಬಗಳನ್ನ ಏನಕ್ಕೆ ಮಾಡ್ತಾರೆ ಅಂದ್ರೆ ನಮ್ಮ ನೆಂಟರುಗಳು ಸಂಬಂಧಿಕರು ಎಲ್ರು ಕೂಡ ಒಟ್ಟಿಗೆ ಸೇರಿ ಹಬ್ಬ ಆಚರಿಸಿದ್ರೆ, ಮತ್ತೆ ವರ್ಷಕ್ಕೊಂದ್ಸರಿ ತಮ್ಮ ಸಂಬಂಧಿಕರೆಲ್ಲ ಒಂದ್ ಒಂದ್ ಕಡೆ ಸೇರಿದ್ರೆ ತುಂಬಾ ಖುಷಿ ಪಡ್ತಾರೆ. ಅದಕ್ಕೋಸ್ಕರ ಕೂಡ ಈ ತರ ಹಬ್ಬಗಳನ್ನ ಮಾಡೋದು ಈ ಹಳ್ಳಿಗಳಲ್ಲಿ ಇನ್ನೂ ಇದೆ. ಆ ಬಟ್ ಏನಪ್ಪ ಬೇಜಾರಂದ್ರೆ ಸಿಟಿಗಳಲ್ಲಿ ಈ ತರದ ಆಪ್ಷನ್ ಇರಲ್ಲ. ಈಗ ಇಲ್ಲಿ ನಡೀತಿರೋ ಹಬ್ಬಕ್ಕೆ ಆ ಕರ್ನಾಟಕದ ಮೂಲೆ ಮೂಲೆಯಿಂದನೂ ಜನ ಬಂದಿರ್ತಾರೆ, ನೆಂಟರುಗಳು ಬಂದಿರ್ತಾರೆ. ಶೇಖ್ರ ಇಲ್ಲಿ ನೋಡಿ, ನಮ್ಮೂರ ಶೇಖ್ರವ್ರೆಲ್ಲ ಬಂದವ್ರೆ, ಜಾತ್ರೆ ನೋಡಕ್ಕೆ ಬಂದಿರೋರು. ಶೇಖ್ರ ಹೆಂಗಿದ್ದಪ್ಪ ಹಬ್ಬ ಜಾತ್ರೆ?
ಸೂಪರ್ ಆಗದಾನೆ.
ಯಾರ್ಯಾರು ಬಂದಿದಾರಿ?
ನಾನು, ನಮ್ಮಣ್ಣ, ನನ್ನ ಹೆಂಡತಿ, ನಮ್ಮ ಮನೆಯವರೆಲ್ಲ ಬಂದಿದ್ದೀವಿ.
ಮನೆಯವರೆಲ್ಲ ಬಂದಿದ್ದಾರೆ. ನಮ್ಮ ಶೇಖರ್ ಅವ್ರ ಫ್ಯಾಮಿಲಿ ಅವರೆಲ್ಲ ಬಂದವ್ರೆ ನೋಡಿ. ಸಿಕ್ಕಿದ್ರು ನಮ್ಮನ್ನ ನೋಡ್ಬಿಟ್ಟು ಮಾತಾಡ್ಸಿದ್ರು. ಇಲ್ಲಿ ಒಂದೇ ಬೆಲೆ ಮೂವತ್ ರೂಪಾಯಿ, ಮೂವತ್ ರೂಪಾಯಿ, ಏನೇ ತಗೊಂಡ್ರು ಮೂವತ್ ರೂಪಾಯಿ.
ಇವನ್ ತಗೊಂಡ್ರೆ ಮೂವತ್ತು.
ಇವನ್ ತಗೊಂಡ್ರು ಮೂವತ್ತಿಯ, ಇವನ್ ನಮ್ ತಗೋತೀವಿ, ಮಾರ್ಕತಿ ಮಾರ್ತೀವಿ, ತಗೊಳ್ಳಿ ಅತ್ತಾಗ ಯಾರಾದ್ರು.
ರೈಸ್ ಇವನ್ ತಗೊಂಡ ಫ್ರೀ.
ಬನ್ನಿ.
ಕೈ ಫ್ರೀನಾ? ಬಿಸ್ಲು ಗುರು, ಬಿಸ್ಲು ಸಿಕ್ಕಾಪಟ್ಟೆ ಬಿಸ್ಲು, ಏನು ಮಾಡಕ್ಕಾಗಲ್ಲ.
ಏನು ಮಾಡಕ್ಕಲ್ಲ ಸರ್, ಬನ್ನಿ ಇವಾಗ
ಜೊತೆಗೆ ಧೂಳು. ಅಯ್ಯಪ್ಪ, ಬೆಳಗ್ಗೆ ನಾನು ನಮ್ ಕೈಫು ಮನು ಎಲ್ಲ ಬಂದ್ವಿ. ಮಧ್ಯಾಹ್ನ ಒಳ್ಳೆ ಊಟ ಆಯ್ತು. ಇಲ್ಲಿ ಊಟ ಸ್ಪೆಷಲ್ ಏನಪ್ಪಾ ಅಂದ್ರೆ ಕಜ್ಜಾಯ ಜೊತೆ ಒಂದೊಂದ್ ಸ್ವೀಟ್ ಮಾಡಿರ್ತಾರೆ, ಕಜ್ಜಾಯ ಜೊತೆ ಕಾಂಬಿನೇಷನ್ ಅಂದ್ಬಿಟ್ಟು ಸಖತ್ತಾಗಿತ್ತು ಊಟ ಎಲ್ಲ ಆಯ್ತು. ಇವಾಗ ಮಧ್ಯಾಹ್ನ ಆದ್ಮೇಲೆ ಎಲ್ರು ಜಾತ್ರೆ ನೋಡೋಣ ಅಂತ ಎಲ್ಲ ಬರ್ತಾರೆ. ಆ ಟೈಮ್ಲಿ ಫುಲ್ ಬಿಸಿ ಆಗ್ಬಿಡ್ತಾರೆ ಗುರು. ಇಲ್ಲಿ ತನಕ ಬೇಜಾರಿನ ವಿಷಯ ಏನಪ್ಪಾ ಅಂದ್ರೆ, ಅವಾಗಿಂದ ತುಂಬಾ ವಿಡಿಯೋ ಮಾಡಿದೆ, ಆದ್ರೆ ಮೈಕ್ ಆಫ್ ಆಗ್ಬಿಟ್ಟಿತ್ತು, ವಾಯ್ಸ್ ಯಾವುದು ಬರಲಿಲ್ಲ. ಅದು ಭಾರಿ ಬೇಜಾರಾಯ್ತಾ ಇದೆ. ಅದಕ್ಕೆ ನಾವು ಸ್ವಲ್ಪ ವಾಯ್ಸ್ ಓವರ್ ಕೊಟ್ಟಿದ್ದೀವಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಬಿಡಿ. ಸಖತ್ತಾಗಿತ್ತು ವಿಡಿಯೋ ಮಾತ್ರ, ಬಟ್ ಏನು ಮಾಡೋಕ್ಕಾಗಲ್ಲ, ಅನ್ಎಕ್ಸ್ಪೆಕ್ಟೆಡು ವಾಯ್ಸ್ ಆಗಲಿಲ್ಲ. ಓಕೆ, ಅಲ್ಲಿ ತನಕ ಬಿಡಿ ಇದು. ಇವಾಗ ಎಲ್ಲರೂ ಐಸ್ ಕ್ರೀಮ್ ತಗೊಂಡಿದ್ದೀವಿ, ಜಾತ್ರೆಯಲ್ಲಿ ಬಂದು ತಿಂತಾ ಇದ್ದೀವಿ, ನೋಡೋಣ. ಇವಾಗ ಇಲ್ಲೊಂದು ಬಂಡಿ ಬರ್ತಾ ಇದೆ, ನಾನು ಸ್ವಲ್ಪ ದೂರದಲ್ಲಿದ್ದೀನಿ, ಅದಕ್ಕೋಸ್ಕರ ಅದು ಬಂಡಿ ಮೇನ್ ರೋಡಲ್ಲಿ ಹೋಗ್ತಾ ಇದೆ. ಎತ್ತು ಗಾಡಿ ಬಂಡಿ ಯಾವ ಊರ್ದು ಅಂತ ಗೊತ್ತಿಲ್ಲ. ಆ ಕಡೆ ಪೂಜೆ ಎಲ್ಲ ಮುಗಿಸ್ಕೊಂಡು ಬರುತ್ತೆ, ಅವಾಗ ಕೇಳ್ತೀನಿ ಯಾವ ಊರ್ದು ಅಂತ. ಬಂಡಿ ಜೊತೆ ಆ ಊರಿನ ಗ್ರಾಮಸ್ಥರು ಕೂಡ ಬರ್ತಾ ಇದ್ದಾರೆ, ಬಂಡಿ ತಳ್ಕೊಂಡು, ಅಂದ್ರೆ ಎತ್ತುಗಳನ್ನ ಎಳಿಸ್ಕೊಂಡು ಬರ್ತಾ ಇರೋದು.
ಒಂದ್ ಲೇಸರ್ ಲೈಟ್ ತಗೊಂಡ ನೂರು ರೂಪಾಯಿ ಕೊಟ್ಬಿಟ್ಟು ಹುಡುಗಿರಿಗೆ ಬಿಡಾಕಂತ, ಅವ್ರ ಊರ್ಲಿ ಹುಡುಗಿರವ್ರಲ್ಲ ಅವ್ರಿಗೆ ಬಿಡಾಕಂತ ಹಿಂಗ ಅನ್ಕೊಡು.
ಇಲ್ಲ ಇಲ್ಲ,
ಇನ್ನಂಗೆ ಮತ್ತೆ ಸುಮ್ ಸುಮ್ನೆ ತಗೊಂಡ್ರೆ ಹೇಳೋದ.
ಸುಮ್ನೆ ಅದಕ್ಕೆ ತಗೊಂಡೆಮ್ಮ
ರಾತ್ರಿ ನಾಟಕ.
ನಾಟಕದವ್ರು ಕೂಡ ನಾಟಕ ಆಡೋರ್ಗೆ ಲೇಸರ್ ಲೈಟ್ ಬಿಡ್ತೇನೆ ಬಿಟ್ಟು ತಗೊಂಡವನೇ ನೀನು.
ಎಷ್ಟು ಚೇಂಜ್ ಈಗ ನೋಡಿ.
ಗುರು ಜಾತ್ರೆಯಲ್ಲಿ ನಾನು ಇದೊಂದು ರಿಂಗ್ ತಗೊಂಡೆ. ಇವಾಗ ಈ ಕಡೆಯಿಂದ ಒಂದು ಬಂಡಿ ಬರ್ತೈತೆ. ಯಾವ ಊರು ಇರ್ಬೋದು ಕೈಫ್ ಅಣ್ಣ ಇದು? ಕೈಫ್ ಬಸವನಪುರದ, ಅಂದ್ರೆ ತೀರ್ಥ ಇಳಿಸ್ಕ ಬರ್ತಿರೋದು.
ದೊಡ್ಡಮ್ಮ ತಾಯಿ ದೇವಸ್ಥಾನದಲ್ಲಿ ಹೋಗಿ ಒಂದ್ ಕಾಯಿ ಇಟ್ಬಿಟ್ಟು ತೀರ್ಥ ಇಡಿಸ್ಕೊಂಡು ಊರುಗಳೆಲ್ಲ ಬೇಡ್ಕೊಂಡ್ ಬರ್ತಾರೆ ದೊಡ್ಡಮ್ಮ ತಾಯಿ.
ಹ್ಮ್ ಈ ಓಮಿನಿ ನೋಡಿದ್ರು ಮೊದ್ಲು ಎದುರ್ಕತ್ತಿದ್ರು, ಕಿಡ್ನಾಪ್ ಮಾಡ್ಬಿಡ್ತಾರೆ ಮಕ್ಕಳು ಕಳ್ರು ಅಂತ. ಐದು ಲೆಜೆಂಡ್ರಿ ಗಾಡಿಗಳು ನಿಂತವೆ ಇಲ್ಲಿ, ಐದಲ್ಲ ಆರ್ ಐತೆ, ಸಿಕ್ಕಾಪಟ್ಟೆ ಓಮಿನಿಗಳು. ತೊರಳಿದು ಮತ್ತೆ ಹೆಗ್ಗೋಡಿದು ಬಂಡಿ ನೋಡ್ಬೇಕು. ಅವೆರಡು ಬಂದಿದ ತಕ್ಷಣ ಅವೆರಡೂ ಬಂಡಿನ ನೋಡ್ಕೊಂಡು ನಾವು ಕೂಡ ಹೊರಡ್ತೀವಿ. ಈ ವಿಡಿಯೋ ಸ್ವಲ್ಪ ಸರಿಯಾಗಿ ಬಂದಿಲ್ಲ ಅಂದ್ರೆ ಬೇಜಾರು ಮಾಡ್ಕೋಬೇಡಿ. ಲಾಸ್ಟ್ ಇಯರ್ದು ಬಂಡಿ ಜಾತ್ರೆದು ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಹಾಕಿದ್ದೀನಿ, ಅದನ್ನ ನೋಡಿ. ಅದು ಕೂಡ ಸಖತ್ತಾಗಿ ಬಂದೈತೆ, ಫುಲ್ ಡೀಟೇಲ್ ಆಗಿ ಬಂದೈತೆ. ಇದು ಅನ್ಎಕ್ಸ್ಪೆಕ್ಟ್ ಆಗಿ ವಿಡಿಯೋ ಮಾಡಿದ್ದು.
ಹಿಂದಿಡೆ ಈಗ ಫುಲ್ ಕವರ್ ಮಾಡೋ ಒಂದು ಕವರ್ ಮಾಡಮ್ಮ ಈಗ.
ಇವಾಗ ನಾನು ಕಸ್ತೂರ್ ಬಂಡಿದು ಹೆಂಗಿದೆ ಜಾತ್ರೆ ವಾತಾವರಣ ಅನ್ನೋದನ್ನ ಒಂದ್ ಸ್ವಲ್ಪ ಮೇಲ್ಗಡೆ ಬಂದಿದ್ದೀವಿ, ಅಲ್ಲಿ ತೋರಿಸ್ತೀನಿ ನೋಡಿ.
ಇಲ್ಲಿ ನೋಡಿ ಜಾತ್ರೆ ಇದು ಕೊನೆ ಕೊನೆಯಲ್ಲಿ ತೋರಿಸ್ತಾ ಇರೋದು. ಈ ಕಡೆಯಿಂದ ನೋಡ್ಕೊಂಡ್ ಬನ್ನಿ, ಇಲ್ಲಿ ಎಲ್ಲ ಜಾತ್ರೆ ಐತೆ. ಇಲ್ಲಿ ನೋಡಿ ಹೊಸ ಜೋಡಿಗಳು ಬಂದವ್ರೆ ಇಬ್ರುನು. ಇವರು ಕೂಡ ಜಾತ್ರೆ ನೋಡಕ್ ಬಂದಿದ್ರು. ಇವ್ರಿಗೂ ಜಾತ್ರೆ ತೋರಿಸಿ ಇವಾಗ ಊರ್ ಕಡೆ ಕರ್ಕೊಂಡು ಹೋಗ್ತಾ ಇದೀನಿ. ಜಾತ್ರೆ ನೋಡಿ ಸೂಪರ್ ಆಗೈತೆ. ಮೇಲ್ಗಡೆಯಿಂದ ಎಲ್ಲ ಜಾತ್ರೆ ಎಲ್ಲ ಮುಗಿಸ್ಕೊಂಡು ನಾವು ಕೂಡ ಊರಿನ ಕಡೆ ಹೊರಡ್ತಾ ಇದೀವಿ. ಇವಾಗ ಇಲ್ಲಿ ನಮ್ಮ ವಿನು ಬರ್ತಾನೆ, ತೊರಳಿ ವಿನು. ಅವರ ತೊರಳಿ ಬಂಡಿ ಕೂಡ ಅಲ್ಲಿ ಬರ್ತಾ ಐತೆ. ಅದನ್ನ ನೋಡಕ್ಕೆ ಅಂತ ನಾವು ಕಾಯ್ಕೊಂಡ್ ನಿಂತಿದೀವಿ. ಏನಮ್ಮ ವಿನು, ನೀವ್ ಹೋಗದೆ ಬಂಡಿಗೆ? ಇವನು ನಮ್ ಜೊತೆ ಇಲ್ಲಿ ನಿಂತಾನೆ, ಅವ್ರ ಊರವರೆಲ್ಲ ಅಲ್ಲಿ ಬಂಡಿ ಹೊಡ್ಕೊ ಬರ್ತಾವ್ರೆ. ಜಾಯಿಂಟ್ ವೀಲ್ ಜಾಯಿಂಟ್ ವೀಲ್ ನೋಡಿ ಇಲ್ಲಿ ಜಾಯಿಂಟ್ ವೀಲ್ ಶುರು ಆಯ್ತು ಸುತ್ತಕ್ಕೆ. ನಾವು ಇದನ್ನ ಜಾಯಿಂಟ್ ವೀಲ್ ಆಡ್ತಿದಾಗ ಏಳು ರೂಪಾಯಿ ಇತ್ತು, ಇವಾಗ ಜಾಸ್ತಿ ಆಗ್ಬಿಟ್ಟೈತೆ. ಅಣ್ಣ ಫುಲ್ ಜೋಶಲ್ಲಿ ಡ್ಯಾನ್ಸ್ ಮಾಡ್ತಾರೆ ನೋಡಿ ಇಲ್ಲಿ.
ಅಲ್ಲಿ
ಒಳ್ಳೆ ಜೋಶಲ್ಲ ಅವ್ರೆ.
ಅಲ್ಲಿ
ತೊರಳ್ಳಿ ಬಂಡಿಲಿ ಬರ್ತಾ ಇರೋದು.
ಈಗ ಮತ್ತೆ ನಮ್ಮ ಅಂತ ಬಂದ್ರ
ಇಲ್ಲೊಂದ್ ಬಂದ್ ಬಂತು ಮೂಕಳ್ಳಿ ಬಂಡಿ ಅಂತ ಇದು.
ಗುರು ಆಪಾಪಜಿಟ್ ಆದ ಕಣ್ರಿ ಇವು ಎರಡು ಈಗ.
ಆಪೋಸಿಟ್ ಆಪೋಸಿಟ್ ಬಂತು ಬಂಡಿಗಳು. ಇದೇ ತರ ಸಿಗುತ್ತೆ. ಹೋದ ವರ್ಷ ಕೂಡ ಹಿಂಗೆ ಆಪೋಸಿಟ್ ಆಪೋಸಿಟ್ ಬಂಡಿ ಸಿಕ್ಕಿತ್ತು, ಈ ವರ್ಷ ಕೂಡ ಹಂಗೆ ಸಿಕ್ಕೈತೆ. ಜಾಗ ಸ್ವಲ್ಪ ರಿಸ್ಕ್ ಆಗುತ್ತೆ, ಬಟ್ ಅದು ದೊಡ್ಡ ಬಂಡಿ, ಇದು ಚಿಕ್ಕದಾಗೈತೆ ಸ್ವಲ್ಪ. ಬಟ್ ಅವ್ರವ್ರ ಊರಿನ ಆ ಬಂಡಿಗೆ ಅಷ್ಟಷ್ಟೇ ಅಲಂಕಾರ ಮಾಡಿ ರೆಡಿ ಮಾಡಿ ಬಂಡಿನ ತಗೊಂಡ್ ಬರ್ತಾ ಇದಾರೆ. ಅದ್ದೂರಿ ಆಗೈತೆ. ಎರಡು ಪಾಸ್ ಆಗ್ಬೇಕು, ಪಾಸ್ ಆಯ್ತು ಅವರು. ಸ್ವಲ್ಪ ಸ್ವಲ್ಪ ಜಾಗ ಮಾಡ್ಕೊಂಡು ಎರಡು ಹಂಗೆ ಪಾಸ್ ಆದ್ವು.
ಈಗ ಬಂದಂತ ಬಂಡಿಗಳು ಸರ್ ಈ ಲೈನಲ್ಲಿ ಹೋಗಿ ಮಹದೇಶ್ವರನ ದೇವಸ್ಥಾನದಿಂದ ಕಸ್ತೂರ್ ಬಂಡಿ ಕಸ್ತೂರು ದೊಡ್ಡಮ್ಮತಾಯಿ ದೇವಸ್ಥಾನಕ್ಕೆ ಹೋಗಿ ತೀರ್ಥ ಇಟ್ಟು ಕಾಯಿ ಹೊಡೆದ್ಬಿಟ್ಟು ಊರುಗಳ ಕೇಳ್ಕೊಂಡು ಪುನಃ ರಿಟರ್ನ್ ಬಂದು ಅಲ್ಲಿ ನಿಲ್ಸ್ಬಿಟ್ಟು ಹಾ ಅಲ್ಲೂ ಅದು ಅಲ್ಲಿ ಹೋಯ್ತಾರ.
ಹಾ ಹಾ ದೇವಸ್ಥಾನದ ಹತ್ರ ಹೋಯ್ತಿದ್ದ. ಅಲ್ಲೋ ಅಲ್ಲೊಂದ್ ಬಂಡಿ ಹೋಗ್ತಾ ಇದಲ್ಲ.
ಈಗ ಈಗ ಹೋಯ್ತಾ ಇರೋದು ದೇವಸ್ಥಾನಕ್ಕೆ, ಇನ್ನು ರಿಟರ್ನ್ ಅಲ್ಲಿಂದ ಬರ್ತಾ ತೀರ್ಥ ಇಡ್ಸ್ಕೊಂಡು ಎರಡು ಇದು ಹಂಗೆ ಹೋಯ್ತಾ ಇರೋದು, ತೀರ್ಥ ಇಡ್ಸ್ಕೊಂಡು ಹೋಯ್ತಾ ಇರೋದು, ಊರ್ಗೆ ಹೋಯ್ತಾ ಇರೋದು ಮುಕ್ಕಳಿ ಬಂಡಿ ಅದು.
ಹಾ ಇದು ಹಂಗೆ ಹೋಯ್ತಾ ಇರೋದಾ?
ಹ್ಮ್ ಅದು ಹಂಗೆ ಹೋಯ್ತಾ ಇರೋದು. ತೀರ್ಥ ಇಡಿಸ್ಕೊಂಡು ಇರೋರು ಜಾತ್ರೆ ನೋಡ್ಕೊಂಡು ಇರ್ತಾರೆ, ಇಲ್ಲದವ್ರು ಊರ್ ಹೊಡ್ಬಿಡ್ತಾರೆ.
ಹ್ಮ್ ಹಾ ಸರಿ. ಮತ್ತೆ ಅದಷ್ಟೇನೆ ಜಾತ್ರೆ. ಈಗ ದೇವಸ್ಥಾನದ ಹತ್ರ ಹೋಗಿ ಪೂಜೆ ಮಾಡಿಸ್ಕೊಂಡು.
ಅಷ್ಟೇ ಜಾತ್ರೆ. ಊರಲ್ಲಿ ಹಬ್ಬ, ಅವರು ಊರಲ್ಲಿ ಹಬ್ಬ. ನಾಳೆ ಪೂರ ಮೆರವಣಿಗೆ ಅವ್ರ ಊರಲ್ಲಿ,
ಹಾ ಸರಿ. ಮತ್ತೆ ನಾಳೆನೂ ಮೆರವಣಿಗೆ.
ಅವ್ರ ಊರಲ್ಲಿ ಮಾತ್ರ. ಈಗ ಕಟ್ಟಾಕ್ಬಿಡ್ತಾರೆ
ಹ್ಮ್ ಸರಿ. ಮತ್ತೆ
ಜನ ಒಂದು ಕ್ರೌಡ್ ಆಗಿದ್ದಾರೆ ಸರ್.
ಕೈಫಿಗ ಜಾತ್ರೆ ಹೆಂಗಿತ್ತು ಗುರು?
ಜಾತ್ರೆ ಮಾತ್ರ ಸೂಪರ್ ಆಗಿದೆ ಸರ್. ಜನನು ಅದೇ ತರ ಇದಾರೆ, ಎತ್ತುಗಳು ಅಲಂಕಾರ, ಬಂಡಿಗಳ ಅಲಂಕಾರನು ಚೆನ್ನಾಗಿದೆ, ಎಲ್ಲಾ ತರನು ಚೆನ್ನಾಗಿದೆ. ದೇವಸ್ಥಾನ ಒಳ್ಳೆ ಸಿಸ್ಟಮ್ ಮಾಡಿದ್ದಾರೆ, ದೇವಸ್ಥಾನನ ತುಂಬಾ ಚೆನ್ನಾಗಿದೆ ಸರ್.
ಗುರು ಊಟ ಸ್ಪೆಷಲ್ ಏನಮ್ಮ?
ಕಜ್ಜಾಯ ಮಾತ್ರ ಸರ್ ಎಲ್ಲ ಊರಲ್ಲೂ ಕಜ್ಜಾಯ ಬಿಟ್ರೆ ಇಲ್ಲ.
ಈಗ ಈ ವರ್ಷ ಏನೋ ಎರಡು ಕಸ್ತೂರ್ ಬಂಡಿ ಈ ವರ್ಷದಲ್ಲಿ ಎರಡ್ ಸರಿ ಬಿದ್ದದ ಅಂತ ಹೇಳಿದ್ರು, ಹೆಂಗೆ ಅದು ಕತೆ?
ಕ್ಯಾಲೆಂಡರ್ ನೋಡ್ರೆ ಗೊತ್ತಾಗುತ್ತೆ.
ಯಾವಾಗ ಇದು ಹಬ್ಬ ಮಾಡೋದು?
ಇದು ಎಳ್ಳಮಾವಾಸ್ಯೆ ಆದ ಪೌರ್ಣಮಿ ಆದ್ಮೇಲೆ, ಪೌರ್ಣಮಿ ಒಳಗಡೆ, ಎಳ್ಳಮಾವಾಸ್ಯೆ ಆದ ಪೌರ್ಣಮಿ ಒಳಗಡೆ ಮಾಡ್ಬೇಕು.
ಪೌರ್ಣಮಿ ಒಳಗಡೆ ಹಬ್ಬ ಮಾಡ್ಬೇಕು. ಹಾ ಬ್ರೋ, ಇಲ್ಲಿ ನಮ್ಗೆ ಅಷ್ಟೊಂದು ಬ್ರೀಫ್ ಆಗಿ ಇನ್ಫಾರ್ಮೇಶನ್ ಗೊತ್ತಿಲ್ಲ, ಅದಕ್ಕೋಸ್ಕರ ನಾ ಕೈಫನ್ ಕೇಳ್ಕೊತೀನಿ, ಅವನು ಗೊತ್ತು.
ಈಗ ನಾಳೆ ಪೌರ್ಣಮಿ ಇದೆ.
ಆಮೇಲೆ ಇನ್ನೊಂದೇನಪ್ಪ ಅಂದ್ರೆ, ಕೈಫ್ ಅಂದ್ರೆ ಬೇರೆ ಅನ್ಕೋಬೇಡಿ, ಇವನ ಹೆಸರು ಶಂಕರು ಅಂತ, ನಾವೆಲ್ಲ ಪ್ರೀತಿಯಿಂದ ಕೈಫ್ ಅಂತ ಕರೆಯೋದು. ಸರಿ, ಒಳ್ಳಮ್ಮ ಕೈಫು.
ಸರಿ ಸರಿ, ನೋಡ್ತೀವಿ ನಾವಿಂದೇನು.
ಇವಾಗ ಇಷ್ಟೆಲ್ಲಾ ಬಸ್ಗಳ ಜೊತೆ ನಮ್ಮ K S R T C bus ಕೂಡ ಬಂದೈತೆ, ಮಹಿಳೆಯರಿಗೆ ಉಚಿತ. ಆದ್ರೆ ಒಂದ್ ಟ್ರಿಪ್ ಅಥವಾ ಎರಡು ಟ್ರಿಪ್ ಮಾತ್ರ ಕೊಟ್ಟಿರೋದು. ಕಂಡಕ್ಟ್ರು ಯಾವ್ದೇ ರೀತಿ ಡೋರ್ ತೆಗೆದಿಲ್ಲ, ಅವಾಗಿಂದ ಎಲ್ಲ ಕಾಯ್ತಾವ್ರೆ. ಡೋರ್ ತೆಗೆದಿದ ತಕ್ಷಣ ಎಲ್ಲ ಹತ್ತು ಬಿಡ್ತಾರೆ. ಹೇಗಿತ್ತು ಇವತ್ತಿನ ಕಸ್ತೂರು ಬಂಡಿ ಜಾತ್ರೆಯ ವಿಡಿಯೋ? ಎಲ್ರಿಗೂ ಇಷ್ಟ ಆಯ್ತು ಅಂತ ತಿಳ್ಕೊಳ್ತೀನಿ. ಹಾಗೆ ಚಾನಲ್ಗೆ ಇನ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಾ ಇರಿ. ಆ, ಇದೇ ರೀತಿ ವಿಡಿಯೋಗಳು ಮುಂದೆ ಬರ್ತಾ ಇರುತ್ತೆ. Thank you.
ನಾ ಈ ಗಿಡನ.